ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಒಡೆಹುಲ್ಲು ಬಂಕಣ್ಣವರು ತಮ್ಮ ವಚನದಲ್ಲಿ ಬೀಜ ಬಿತ್ತುವ, ಬೆಳೆ ಕಟಾವು, ರಾಶಿ ಮಾಡುವಿಕೆ ಮತ್ತು ಧಾನ್ಯ ಸಂಗ್ರಹಣೆ ಹೀಗೆ ಬೇಸಾಯದ ಸಮಗ್ರ ಪ್ರಕ್ರಿಯೆಯ ವಿಶ್ಲೇಷಣೆಯನ್ನು ಕಾಣಬಹುದು. ಶಿವಶರಣರ ವಚನ ಸಂಪುಟ 1 ವಚನ ಸಂಖ್ಯೆ 5ರಲ್ಲಿ ವಚನ ಈ ರೀತಿಯಾಗಿದೆ. ಧರೆಯ ಮೇಲೆ ಬಿದ್ದ ಬೀಜ ಧರೆಯಲ್ಲೇ ಅಳಿದು ಆಕಾಶದಲ್ಲಿ ಫಲವಾಯಿತು. ಆ ಫಲವ ಬಯಲ ಕಣದಲ್ಲಿ ಒಕ್ಕಿ ಮನದ ಹಗೆಯದಲ್ಲಿ ತುಂಬಿ ಬಾಯಿಯ ಹಗೆಯದಲ್ಲಿ ತೆಗೆದು ಕಣ್ಣಿನ ಕೊಳಗದಲ್ಲಿ ಅಳೆಯುತ್ತಿರಲಾಗಿ ಕಂಡುಗವೆಂಬುದಕ್ಕೆ ಮೊದಲೇ ಕೊರಳಡಗಿತ್ತು. ಕುಂಬೇಶ್ವರ ಲಿಂಗದಲ್ಲಿದ್ದ ಜಗನ್ನಾಥನ ಅರಿಯಲಾಗಿ ಶರಣರ ಭಕ್ತಿಯ ನೆಲೆಯನ್ನು ಇಡೀ ಒಕ್ಕಲುತನದಲ್ಲಿ ಬೀಜದಿಂದ ಬರುವ ಸಸಿಗೆ ಹೋಲಿಸಲಾಗಿದೆ. ಕೃಷಿ ಪವಿತ್ರ ಹಾಗೂ ಪರಿಶುದ್ಧವಾದ ಕಾಯಕ. ಕೃಷಿಯು ಭಾರತೀಯರ ಜೀವಾಳ. ಜ್ಞಾನದ ಬೆಳವಣಿಗೆಯೊಂದಿಗೆ ಯುವಜನರು ಕೃಷಿಯಿಂದ ವಿಮುಖರಾಗುತ್ತಿರುವುದು ಕಳವಳಕಾರಿ ಸಂಗತಿಯಾಗಿದೆ. ಕೃಷಿಯು ಭಾರತೀಯರ ಸಂಸ್ಕೃತಿಯಾಗಿದ್ದು ಕೃಷಿಕರ ಭಾವನೆ ನಿಷ್ಕಲ್ಮಶವಾದದ್ದು. ಕೃಷಿ ದೈಹಿಕ ಶ್ರಮದಿಂದ ಕೂಡಿದರೂ ಅದು ಮನಸ್ಸಿಗೆ ನೆಮ್ಮದಿ, ಸಮಾಧಾನ ಮತ್ತು ಸಂತೃಪ್ತಿ ತಂದುಕೊಡುವ ಕಾಯಕವಾಗಿದೆ. ಲೋಕ ವೃಕ್ಷವಾದರೆ ಭಕ್ತಿಯೇ ಬೀಜ. ವೃಕ್ಷ ಸೃಷ್ಟಿಯಾಗಲು ಬೀಜದ ಅವಶ್ಯಕತೆ ಇದೆ. ಸದೃಢವಾದ ಬೀಜದಿಂದ ಉತ್ತಮ ಸಸಿ ಬೆಳೆಯಲು ಸಾಧ್ಯ ಎಂದು ಶರಣ ಬಂಕಣ್ಣನು ಹೇಳುವ ಮೂಲಕ ಭೂಮಿ ಮೇಲೆ ಬಿತ್ತಿದ ನಂತರ ಬೆಳೆಯ ಫಲವನ್ನು ಕಟಾವು ಮಾಡಿ ನಂತರ ಕಣದಲ್ಲಿ ಒಕ್ಕಿ ಅದನ್ನು ಹಗೆಯುವಿನಲ್ಲಿ ಸಂಗ್ರಹಿಸಿಟ್ಟುಕೊಂಡು ಅಳೆಯಲು ಬಳಸುತ್ತಿದ್ದ ಕೊಳಗ ಮತ್ತು ಅಳತೆಯ ಪ್ರಮಾಣ ಕಂಡುಗದ ಕುರಿತು ಉಲ್ಲೇಖಿಸಿದ್ದನ್ನು ವಚನದಲ್ಲಿ ಕಾಣಬಹುದು. ನಾವೆಲ್ಲ ತಿಳಿದಂತೆ ನಮ್ಮ ಪೂರ್ವಿಕರ ಕಾಲದಲ್ಲಿ ರಾಶಿ ಮಾಡಿದ ಮೇಲೆ ಧಾನ್ಯಗಳನ್ನು ಮುಂದಿನ ದಿನಗಳ ಬಿತ್ತನೆಗೆ ಮತ್ತು ಬಳಕೆಗೆ ಹಗೆವು ಕಣಜಗಳಲ್ಲಿ ಶೇಖರಿಸಿಡುವ ಪರಿಪಾಠವಿತ್ತು. ಇಂದು ಹಗೆವುಗಳೆಲ್ಲ ಮಾಯವಾಗಿರುವುದು ಮತ್ತು ವ್ಯವಸಾಯಕ್ಕೆ ವಿನಿಯೋಗಿಸಿದ ಖರ್ಚನ್ನು ತಕ್ಷಣ ನೀಗಿಸಲು ಬೆಳೆದಿದ್ದೆಲ್ಲವನ್ನು ರೈತರು ಕೂಡಲೇ ಮಾರಾಟ ಮಾಡಿ ಬಿಡುತ್ತಿದ್ದಾರೆ. ಶ್ರೀಮಂತ ವ್ಯಾಪಾರಿಗಳು ರೈತರ ಉತ್ಪನ್ನಗಳನ್ನು ಕಡಿಮೆ ಬೆಲೆಗೆ ಖರೀದಿಸಿ ದೊಡ್ಡ ಗೋದಾಮುಗಳಲ್ಲಿ ಸಂಗ್ರಹಿಸಿಟ್ಟುಕೊಂಡು ಲಾಭ ಮಾಡಿಕೊಳ್ಳುತ್ತಿದ್ದಾರೆ. ಹೀಗಾಗಿ ರೈತನ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತಿಲ್ಲ. ಇದು ಖೇದಕರ ಸಂಗತಿ. ಈ ನಿಟ್ಟಿನಲ್ಲಿ ರೈತರು ಜಾಗರೂಕತರಾಗಬೇಕಾದ ಅವಶ್ಯಕತೆ ಇದೆ.
ಬಸವಣ್ಣವರದು ಕಾಯಕದಲ್ಲೇ ಆಧ್ಯಾತ್ಮ ಸಾಧನೆಗೈದ ಮಹಾನ್ ವ್ಯಕ್ತಿತ್ವ. ವಚನ ಸಾಹಿತ್ಯ 12ನೇ ಶತಮಾನದ ಶರಣ ಕ್ರಾಂತಿಯ ಅಭಿವ್ಯಕ್ತಿ ದಾಖಲೆ ಮಾತ್ರವಲ್ಲ, ಅದರಲ್ಲಿ ವಿಜ್ಞಾನವೂ ಇದೆ, ಪರಮಜ್ಞಾನವೂ ಇದೆ. ಇಂತಹ ವಿಜ್ಞಾನ ಹಾಗೂ ವಚನಗಳ ಸಾಹಿತ್ಯ ಕೇವಲ ಭಾವನೆಗಳಾಗಿರಲಿಲ್ಲ, ಅದು ಬದುಕಾಗಿತ್ತು. ಕೃಷಿ ವಿಜ್ಞಾನದ ಚಿಂತನೆಗಳು ಅಲ್ಲಿದ್ದವು. ನಿರಂತರ ಸುಸ್ಥಿರ ಕೃಷಿ ಅಭಿವೃದ್ಧಿ ಪರ ಸತ್ಯಾಂಶಗಳು ಅಲ್ಲಿ ಹೇರಳವಾಗಿವೆ. ಕೃಷಿಯೇ ಬದುಕಿನ ಮೂಲಾಧಾರ. ಒಕ್ಕಲಿಗನೇ ಜಗಕ್ಕೆಲ್ಲ ಅನ್ನದಾತನೆಂದು ಒಕ್ಕಲಿಗನ ಶ್ರೇಷ್ಠತೆಯನ್ನು ಸಾರುತ್ತಾರೆ ವಚನಕಾರರು. ಕೃಷಿಯು ನಿರಂತರವಾಗಿ ಒಕ್ಕಲಿಗನ ಪವಿತ್ರ ಕಾಯಕವಾಗಿರಬೇಕೆಂಬ ಒಡೆಹುಲ್ಲು ಬಂಕಣ್ಣ ಪ್ರತಿಪಾದನೆ ಅನ್ನದಾತನ ಕುರಿತಾದ ಅಪಾರ ಗೌರವದ ಪ್ರತೀಕವಾಗಿದೆ. ಒಡೆಹುಲ್ಲು ಬಂಕಣ್ಣ ಮೇವಿನ ಹುಲ್ಲನ್ನು ಮಾರುತ್ತಿದ್ದನೆಂದು ತಿಳಿದುಬರುತ್ತದೆ. ಅವನ ಕುರಿತಾಗಿ ಗುರುರಾಜ ಚರಿತ್ರೆಯಲ್ಲಿ ಒಂದಿಷ್ಟು ಮಾಹಿತಿ ಲಭ್ಯವಾಗುತ್ತದೆ. ತನ್ನ ಸತ್ಯಶುದ್ಧ ಕಾಯಕದಿಂದ ನಿತ್ಯವೂ ಗುರುಲಿಂಗ ಜಂಗಮ ಸೇವೆ ಮಾಡುತ್ತಿದ್ದನು ಬಂಕಣ್ಣನು. ಬಸವಣ್ಣನ ನಿಕಟವರ್ತಿಯಾಗಿದ್ದ ಕೃಷಿ ಲೋಕದ ಸಂಪೂರ್ಣ ಅರಿವಿದ್ದ ಆತನ ಹಲವು ವಚನಗಳಲ್ಲಿ ಆ ಸಂಗತಿಗಳು ಸಂಕೇತಗೊಂಡಿದೆ. ಉದಾಹರಣೆಗೆ, ಶರಣರು ಒಂದಿಲ್ಲೊಂದು ರೀತಿಯಲ್ಲಿ ಕೃಷಿಯಲ್ಲಿ ತೊಡಗಿಕೊಂಡಿದ್ದರೆಂದು ಭಾವಿಸಿಕೊಂಡರೂ ಅನುಭವ ಮಂಟಪದಲ್ಲಿ ಸಂಖ್ಯಾದೃಷ್ಟಿಯಿಂದ ಪ್ರಾತಿನಿಧಿತ್ವ ಕಡಿಮೆಯಾಗಿತ್ತು. ಜೀವನ ವಿಧಾನವಾದಂತಹ ಕೃಷಿಗೆ ಸಂಬಂಧಿಸಿದ ವಚನಕಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಏಕಿರಲಿಲ್ಲ? ಕಾಯಕದ ವ್ಯಾಪಕತೆ ದೃಷ್ಟಿಯಿಂದ ನೋಡಿದರೆ ಅನುಭವ ಮಂಟಪದಲ್ಲಿನ ಅರ್ಧದಷ್ಟು ಶರಣರು ಕೃಷಿಕರಾಗಬೇಕಾಗಿತ್ತು. ಆದರೆ ಒಕ್ಕಲಿಗ ಮುದ್ದಣ್ಣ, ಏಲೇಶಿ ಕೇತಯ್ಯ, ಕಿಲಾರದ ಭೀಮಣ್ಣ, ಇಳ್ಯಾಳ ಬೊಮ್ಮಯ್ಯ ಇಂಥ ಕೆಲವೇ ಕೆಲವು ವ್ಯವಸಾಯಗಾರರು ಸಿಗುತ್ತಾರೆ. ಸಿದ್ದರಾಮೇಶ್ವರನು ಮೂಲತಃ ಕೃಷಿ ಕಾಯಕದವನಾಗಿದ್ದಾನೆಂದು ಕೆಲವು ಕಡೆ ಕೇಳಿಬರುತ್ತದೆ. ಉಳಿದಂತೆ ಗೋರಕ್ಷ, ತುರುಗಾಯಿರಾಮಣ್ಣ, ತೆಲುಗೇಶ ಮಸನಯ್ಯ ಇವರುಗಳು ಗೋವುಗಳನ್ನು ಸಾಕಿಕೊಂಡು ಜೀವನ ನಿರ್ವಹಿಸುತ್ತಿದ್ದರೆಂದು ತಿಳಿದು ಬರುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ನಮ್ಮ ಎಲ್ಲ ರೈತ ಸಮುದಾಯಕ್ಕೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.